ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಬಿಗ್ ಬಾಸ್ ಕಡೆಯಿಂದ ಹೊಸ ಪ್ರೊಮೋ ಅಪ್ಡೇಟ್ ಬಂದಿದೆ. ಈ ಪ್ರೊಮೋ ನೋಡಿದ್ರೆ ಒಂದು ಮಾತು ಕ್ಲಿಯರ್, ತುಂಬಾ ವಾರಗಳಾದ ಮೇಲೆ ಈ ಬಾರಿ ಕಿಚ್ಚ ಸುದೀಪ್ ಅವರಿಂದ ಕಿಚ್ಚನ ಚಪ್ಪಾಳೆ ಬಂದಿದೆ. ಈ ಪ್ರೋಮೋನಲ್ಲಿ ಇಡೀ ವಾರದ ಘಟನೆ ಬಗ್ಗೆ ಮಾತಾಡ್ತಾರೆ. ಮನೆಯೊಳಗಿನ ಗ್ರೂಪ್ ಡಿವೈಡ್, ಕೆಲವರು ಮೆಂಟಲಿ ಹೇಗೆ ಸ್ಟ್ರಾಂಗ್ ಆಗಿದ್ದಾರೆ ಮತ್ತು ಯಾಕೆ ಸ್ಟ್ರಾಂಗ್ ಆಗಿದ್ದಾರೆ ಅನ್ನೋದು ಕ್ಲಿಯರ್ ಆಗಿ ತೋರಿಸಿದ್ದಾರೆ. ಮೊದಲಿಗೆ ಮನೆಯ ಸ್ಥಿತಿ. ಈ ವಾರ ಮನೆ ಎರಡು ಭಾಗ ಆಗಿದ್ದಂತೂ ಕಾಣಿಸ್ತಿದೆ. ಒಂದು ಕಡೆ ಕಡಿಮೆ ಜನ, ಇನ್ನೊಂದು ಕಡೆ ಜಾಸ್ತಿ ಜನ. ಅಲ್ಲೇ ಈ ವಾರದ ಮೇನ್ ಗೇಮ್ ಶುರು ಆಗಿದೆ. ಕಡಿಮೆ ಜನ ಇರೋ ಕಡೆ ಇದ್ದವರಿಗೆ ನೀವೇ ತಪ್ಪು ಮಾಡ್ತಿದ್ದೀರಾ ಅನ್ನೋ ಪ್ರಶ್ನೆ ಬರುತ್ತೆ. ಮತ್ತೊಂದು ಕಡೆ ಜಾಸ್ತಿ ಜನ ಇರೋದ್ರಿಂದ ಇವರು ಟಾರ್ಗೆಟ್ ಮಾಡ್ತಿದ್ದಾರಾ ಅನ್ನೋ ಡೌಟ್ ಕೂಡ ಬರುತ್ತೆ. ಇಲ್ಲಿ ಟ್ರೂತ್ ಏನಪ್ಪಾ ಅಂದರೆ ಎರಡು ಪರ್ಸ್ಪೆಕ್ಟಿವ್ ಇದೆ. ಒಂದು ಕಡೆ ಕೆಲವರು ತಮ್ಮ ಕಂಫರ್ಟ್ ಝೋನ್ನಲ್ಲಿದ್ದಾರೆ, ಎಲ್ಲರೂ ತಮ್ಮ ಜೊತೆ ಮಿಂಗಲ್ ಆಗಲ್ಲ, ಅವಶ್ಯಕತೆ ಇದ್ದಾಗ ಮಾತ್ರ ಮಾತಾಡ್ತಾರೆ. ಮತ್ತೊಂದು ಕಡೆ ಒಬ್ಬ ವ್ಯಕ್ತಿಯನ್ನು ಒಬ್ಬರು ಇಬ್ಬರು ಅವಾಯ್ಡ್ ಮಾಡೋದು ನಾರ್ಮಲ್. ಆದರೆ ಇಷ್ಟೊಂದು ಜನ ದೂರ ಇಡ್ತಿದೆ, ಅಲ್ಲೇ ಏನೋ ಕಾರಣ ಇರಬೇಕು. ಇದನ್ನೇ ಈ ವಾರ ಗಿಲ್ಲಿ ಅವರು ಪಾಯಿಂಟ್ ಔಟ್ ಮಾಡ್ತಾರೆ. ಎಲ್ಲರೂ ಸುಮ್ಮನೆ ಯಾರನ್ನ ಡಿಸ್ಲೈಕ್ ಮಾಡಲ್ಲ ಅನ್ನೋದು ಫ್ಯಾಕ್ಟ್. ಅದೇ ವಿಷಯಕ್ಕೆ ಇವತ್ತಿನ ಎಪಿಸೋಡ್ನಲ್ಲಿ ಕ್ಲಾರಿಟಿ ಸಿಗಬಹುದು. ಇನ್ನೊಂದು ಸ್ಟ್ರಾಂಗ್ ಪಾಯಿಂಟ್ ಅಂದರೆ ಅಶ್ವಿನಿ ಗೌಡ ಅವರ ಜರ್ನಿ. ಪ್ರೋಮೋ ನೋಡಿದರೆ ಒಂದು ವಿಷಯ ಕ್ಲಿಯರ್, ಅವರು ಮೆಂಟಲಿ ತುಂಬ ಸ್ಟ್ರಾಂಗ್ ಆಗಿದ್ದಾರೆ. ಹಲವಾರು ಟಾಂಟ್, ಕಿರ್ಚಾಟ ಮಾತುಗಳು ಬಂದರೂ ಅದನ್ನು ಕೇರಿ ಮಾಡಿಕೊಂಡು ಮುಂದೆ ಹೋಗ್ತಿದ್ದಾರೆ. ಸ್ಟಾರ್ಟಿಂಗ್ ಇಲ್ಲಿ ಅವರ ಬಿಹೇವಿಯರ್ನ ನೆಗೆಟಿವ್ ಒಪಿನಿಯನ್ ಇತ್ತು, ಅದು ತಪ್ಪಲ್ಲ. ಆದರೆ ಇವಾಗ ಅವರು ಚೇಂಜ್ ಆಗ್ತಿದ್ದಾರೆ ಅಥವಾ ಪ್ರೂವ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಇದು ಜನರ ಡಿಸೈಡ್ ಮಾಡಬೇಕು ಆದ ವಿಷಯ. ಒಳ್ಳೆಯನಾಗಬೇಕು ಅನ್ನೋ ಪ್ರಯತ್ನ ಮಾಡೋದು ತಪ್ಪಲ್ಲ. ತಪ್ಪು ಮಾಡಿದ ಮೇಲೆ ಚೇಂಜ್ ಆಗೋದು ಡ್ರಾಮಾ ಅಂತ ಅನಿಸಬಹುದು. ಆದರೆ ಚೇಂಜ್ ಆಗದೇ ಇದ್ದಿದ್ರೆ ಅದೇ ಆ್ಯಟಿಟ್ಯೂಡ್ ಅಂತ ಕಂಪ್ಲೇಂಟ್ ಮಾಡ್ತಿದ್ವಿ. ಅವರ ಏಜ್ ನೋಡಿದರೆ, ಟಾಸ್ಕ್ ಆಡೋ ಎನರ್ಜಿ ನೋಡಿದರೆ, ಫೈಟ್ ಕೂಡ ಸ್ಪಿರಿಟ್ ನೋಡಿದರೆ ಅವರು ಗೇಮ್ಗೆ ಕನೆಕ್ಟ್ ಕೊಡ್ತಿದ್ದಾರೆ ಅಂತ ಅನ್ಬಿಡಬಲ್. ಇನ್ನೊಂದು ಮಿಸ್ಟ್ರಿ ಕ್ಯಾರೆಕ್ಟರ್ ಅಂದರೆ ಧ್ರುವಂತ್. ನಿಜ ಹೇಳ್ಬೇಕಂದ್ರೆ ಈ ವ್ಯಕ್ತಿ ಪ್ರೆಡಿಕ್ಟ್ ಮಾಡೋದು ತುಂಬ ಕಷ್ಟ. ಒಂದೇ ಸಮಯದಲ್ಲಿ ಪಾಸಿಟಿವ್ ಆಗಿ ಮಾತಾಡ್ತಾರೆ, ಮತ್ತೊಂದು ಸಮಯದಲ್ಲಿ ಕನ್ಫ್ಯೂಸ್ ಕ್ರಿಯೇಟ್ ಮಾಡ್ತಾರೆ. ಕೆಲವೊಮ್ಮೆ ಸೆಲ್ಫ್ ಡೌಟ್, ಕೆಲವೊಮ್ಮೆ ಸ್ಟ್ರಾಂಗ್ ಸ್ಟೇಟ್ಮೆಂಟ್, ಕೆಲವೊಮ್ಮೆ ಎಮೋಷನಲ್ ಬ್ರೇಕ್ ಡೌನ್. ಕಂಟೆಂಟ್ ಕೊಡ್ತಾರೆ ಹೌದು, ಬಟ್ ಓವರ್ಲಿ ಕಾನ್ಸಂಟ್ರೇಷನ್ ಇದೆ, ಅದು ಡೆಬಿಟ್. ಇವಾಗ ಬರೋಣ ಕಿಚ್ಚನ ಚಪ್ಪಾಳೆಗೆ. ಈ ವಾರ ಕಿಚ್ಚನ ಚಪ್ಪಾಳೆ ಅಶ್ವಿನಿ ಗೌಡ ಅವರಿಗೆ ಸಿಕ್ಕಿದೆ. ಅದು ವೀಕ್ ಬೇಸ್ಡ್ ಆಗಿ ನೋಡಿದರೆ ತಪ್ಪು ಅಂತ ನನಗೆ ಅನಿಸಲ್ಲ. ಏಕೆಂದರೆ ಚೇಂಜ್, ಎಫರ್ಟ್, ಗೇಮ್ ಇನ್ವಾಲ್ವ್ಮೆಂಟ್ ಈ ವಾರ ಕ್ಲಿಯರ್ಲಿ ವಿಸಿಬಲ್ ಇತ್ತು. ಆದರೆ ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಹಿಂದಿನ ವಾರಗಳಲ್ಲಿ ತುಂಬ ಎಫರ್ಟ್ ಹಾಕಿದ ಸ್ಪರ್ಧಿಗಳಿಗೆ ಈ ಅಪ್ರಿಸಿಯೇಷನ್ ಯಾಕೆ ಸಿಗಲಿಲ್ಲ? ಅಲ್ಲೇ ಆಡಿಯನ್ಸ್ ಕನ್ಫ್ಯೂಸ್ ಆಗ್ತಾರೆ. ಇನ್ನೊಂದು ಸೆನ್ಸಿಟಿವ್ ಪಾಯಿಂಟ್ ಅಂದರೆ ಧ್ರುವಂತ್ ಅವರಿಗೆ ಸೀಸನ್ ಲೆವೆಲ್ ಕಾನ್ಸಂಟ್ರೇಷನ್ ಕೊಟ್ಟಿದ್ರೆ ಅದು ಫೇರ್ ಆಗಿತ್ತಾ? ನನ್ನ personal opinion no. Season contribution ಅಂದರೆ ಪಾಸಿಟಿವ್, ನೆಗೆಟಿವ್ ಎರಡು ಬ್ಯಾಲೆನ್ಸ್ ಮಾಡಿ ಗೇಮ್ ಕ್ರಿಯೇಟ್ ಮಾಡೋದು. ಸೊ ಗೈಸ್, ನಿಮ್ಮ ಒಪಿನಿಯನ್ ಏನು? ಈ ವಾರದ ಕಿಚ್ಚನ ಚಪ್ಪಾಳೆ ಕರೆಕ್ಟ್ ಚಾಯ್ಸ್ನ ಅಥವಾ ಸೀಸನ್ ಲೆವೆಲ್ ಕಾಂಟ್ರಿಬ್ಯೂಷನ್ ಯಾರದ್ದು ಮೇಕ್ ಫೇರ್ ಆಗಿ ಹ್ಯಾಂಡಲ್ ಮಾಡ್ತಿದ್ದಾರಾ? ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.